ಆ ಗ್ಯಾಪ್ ಅಲ್ಲಿ ಯೋಚನೆ ಮಾಡಿ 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 ಚೇರ್ ಕಿತ್ಕೊಂಡೆ.
ಸಂವಿಧಾನಕ್ಕೆ ಅವಮಾನ ಮಾಡಿದ ನೌಟಂಕಿ ಶಾಸಕನಿಗೆ ಬೇಕಂತೆ ಸಚಿವ ಸ್ಥಾನ.
ಏಕೈಕ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ನಮ್ಮ ಪ್ರದೀಪ್ ಈಶ್ವರ್.
ಮುಂದಿನ ಚುನಾವಣೆಯಲ್ಲಿ ಸೋಲುವುದು ಖಾತ್ರಿ, ಅದಕ್ಕಾಗಿ ಈಗಲೇ ಆಗ್ಬೇಕು ಮಂತ್ರಿ.
ನಾವು ಅಪೀಲ್ ಮಾಡಿಲ್ಲ ಅಂತಕ್ಕಂಥದ್ದಿದೆ, ಅದನ್ನು ಅಪೀಲ್ ಮಾಡ್ತಾ ಇದ್ದೀವಿ ಇಷ್ಟೇ.
ಸುಧಾಕರ್ ಎದುರು ಮತ್ತೆ ಮೀಸೆ ತಿರುವುದಕ್ಕೆ ಸಚಿವನಾಗಬೇಕಂತೆ ಪ್ರದೀಪ್ ಈಶ್ವರ್.
ಅಲ್ಲೂ ಸೋಲಿಸ್ತೀವಿ. ಏನೀಗ
ನಮ್ಮ ದುರಾದೃಷ್ಟನೋ ಏನೋ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವೋ ಗೊತ್ತಿಲ್ಲ ನಿನ್ನಂತ MLA ಕಟ್ಕೊಳೋದಿಕ್ಕೆ.
ನನ್ನ ಬಾಧೆ ಅರ್ಥ ಮಾಡ್ಕೊಳ್ಳಿ ಸರ್.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ತಾನು ಮಹಾನ್ ಬುದ್ಧಿವಂತ ಅಂತ ಬರೀ ಮಾತಲ್ಲೇ ಬಂಗ್ಲೆ ಕಟ್ಟೋ ಪ್ರದೀಪ್ ಈಶ್ವರ್ ಕರ್ನಾಟಕದ ಕಾಮಿಡಿ ಶಾಸಕನಾಗಿ ಹೆಸರು ಮಾಡಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅದರಲ್ಲೂ ಲೋಕಸಭಾ ಚುನಾವಣೆಯಲ್ಲಿ ಸುಧಾಕರ್ ಗೆದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಪೇಚಿಗೆ ಸಿಕ್ಕಾಕೊಂಡಿದ್ದ ಈ ಪ್ರದೀಪ್ ಈಶ್ವರ್ ಇರೋ ಮೂರು ಮುಕ್ಕಾಲು ಪೈಸೆ ಗೌರವವನ್ನು ಮಣ್ಣು ಪಾಲು ಮಾಡಿಕೊಂಡಿದ್ರು.
ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನ್ ರಾಜೀನಾಮೆ ಕೊಡ್ತೀನಿ, ನಾನ್ ರಾಜೀನಾಮೆ ಕೊಡ್ತೀನಿ, ನಾನ್ ರಾಜೀನಾಮೆ ಕೊಡ್ತೀನಿ.
ಆದ್ರೂ ಕೆಳಗೆ ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಸ್ವಭಾವದ ಈ ಶಾಸಕ ರಾಜೀನಾಮೆ ವಿಚಾರದಲ್ಲಿ ನಾನು ಹಂಗಂದಿದ್ದೆ ಹಿಂಗಂದಿದ್ದೆ ಅಂತ ಈಗ ಯೂಟರ್ನ್ ಹೊಡೆದ ಮೇಲಂತೂ ಚಿಕ್ಕಬಳ್ಳಾಪುರದ ಜನರಿಗೆ ಇವರ ಬಂಡವಾಳ ಏನು ಅಂತ ಕಂಪ್ಲೀಟ್ ಆಗಿ ಅರ್ಥ ಆಗಿದೆ.
ನಾನೊಬ್ಬ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತ ಹಾಗೂ ನಮ್ಮ ತಂದೆಯವರು ex-MLA ಅವರು ಎಸ್ ಎಂ ಮುನಿಯಪ್ಪ ಅಂತ.
ನೋಡಿ, ಮನುಷ್ಯನಿಗೆ ಸೋಲು ಗೆಲುವು ಇದ್ದೇ ಇರುತ್ತೆ.
ಕಾಡದಲ್ಲಿ ಇದ್ದಿದ್ರೆ ಗೇಮ್ ಡಿಫ್ರೆಂಟ್, ಗೇಮ್ ಡಿಫ್ರೆಂಟ್. ಇಲ್ಲಿ ಪಾಪ ರಕ್ಷಾರಾಮಯ್ಯ ಅವರು, ಸೀತಾರಾಮ್ ಅವರು ಒಳ್ಳೆ ಕುಟುಂಬ. ಲೋಕಲ್ ಅಲ್ಲಿ ಕೆಲವರು ಸರ್ ಪಾಪ ಅವ್ರ ಹಿಂದೆ ಇದ್ದವರೇ ಅವ್ರಿಗೆ ಬೆನ್ನು ಚೂರಿ ಹಾಕ್ಬಿಟ್ರು.
ನೀವು ಪಕ್ಷದ ವಿರೋಧ ಚಟುವಟಿಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದ್ದರೆ ಅದನ್ನು ಬಿಡುಗಡೆ ಮಾಡಿ. ಇಲ್ಲ ಅಂದರೆ ಬಾಯಲ್ಲಿ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಮಾತಾಡಿಕೊಂಡು ಹೇಳಿಕೆಗಳನ್ನ ಕೊಟ್ಕೊಂಡು ನಮ್ಮ ಪಾರ್ಟಿಗೆ ಅವಮಾನ ಮಾಡಬೇಡ.
ಇಷ್ಟೆಲ್ಲ ಸಾಲದು ಅಂತ ಇದೀಗ ತನ್ನ ಹಿಂಬಾಲಕರನ್ನ ಮುಂದೆ ಬಿಟ್ಟು ಸಚಿವ ಸ್ಥಾನದ ಲಾಬಿ ಬೇರೆ ಮಾಡೋದಕ್ಕೆ ಹೊರಟಿದ್ದಾರೆ.
ಎಲ್ಲ ಲೀಡರ್ಸ್ನ ನಾವು ಅಪೀಲ್ ಮಾಡ್ತೀವಿ, ದಯಮಾಡಿ ನಮಗೂ ಒಂದೊಂದು ಅಹಿಂದ ಗುಂಪಿಗೆ ಅವಕಾಶ ಕೊಡಬೇಕು ಅಂತ ಮನವಿ ಮಾಡ್ಕೊತೀವಿ.
ಈ ಪ್ರದೀಪ್ ಈಶ್ವರ್ ಅನ್ನೋ ವ್ಯಕ್ತಿಗೆ ಶಾಸಕ ಸ್ಥಾನ ಸಿಕ್ಕಿದ್ದೇ ಆಕಸ್ಮಿಕವಾಗಿ. ಪಕ್ಷದ ಕಾರಣಕ್ಕೆ ಗೆದ್ದಿದ್ರೂ ಕೂಡ ಈ ವ್ಯಕ್ತಿ ನಾನೇ ಸುಧಾಕರ್ ಅವರನ್ನ ಸೋಲಿಸದೆ, ನಾನೇ ಗೆದ್ದೆ, ಸುಧಾಕರ್ ಅವರ ರಾಜಕೀಯ ಜೀವನವನ್ನೇ ಮುಗಿಸದೆ ಅಂತೆಲ್ಲ ಅತಿಯಾದ ಅಹಂಕಾರದಿಂದ ಹೇಳ್ಕೊಂಡು ಓಡಾಡುವುದು ಸ್ವತಃ ಸಿದ್ದರಾಮಯ್ಯನವರಿಗೂ ಕಿರಿಕಿರಿ ತರಿಸಿತ್ತು.
ನನ್ನ ಅನುಭವದಿಂದ ಹೇಳ್ತೀನಿ, ನನಗೆ ಸುಧಾಕರ್ನ ಸೋಲ್ಸೋ ಅಷ್ಟು ಧೈರ್ಯ, ಸ್ಟ್ರಾಟಜಿ ನನಗೆ ಇರಲಿಲ್ಲ. ಆದ್ರೆ ಯಾವಾಗ ನನ್ನ ಮೇಲೆ 22 ಕೇಸ್ ಹಾಕ್ಸಿ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೂ ವಾರಕ್ಕೆ 5-5 ದಿನ ಕೋರ್ಟಲ್ಲಿ ಕೂರ್ಸಿದ್ರು, ಆ ಗ್ಯಾಪಲ್ಲಿ ಯೋಚನೆ ಮಾಡಿ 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 ಚೇರ್ ಕಿತ್ಕೊಂಡೆ. ನನ್ನ ಮೇಲೆ ಕೇಸ್ ಹಾಕ್ಸಿದ್ದಕ್ಕೆ ಇವತ್ತು ನಾನು ಸುಧಾಕರ್ ಅವರ ರಾಜಕೀಯ ಜೀವನ ಮುಗಿಸ್ಲಿಲ್ವಾ?
ಮುಗಿಸಿದೀನಿ. ಮತ್ತೆ ಎಲ್ಲಾದ್ರೂ ಗೆಲ್ಲಕ್ ಬಿಡ್ತೀನಾ? ಮಮ್ಮಲ್ని ఎవಡ್ರ ಬುಜ್ಜಿ ಆಪೆವಡು? ಸುಧಾಕರ್ ಅವ್ರು ಲೋಕಸಭೆಗೆ ನಿಂತ್ಕೊಳ್ಳಿ, ಅಲ್ಲೂ ಸೋಲಿಸ್ತೀವಿ. ಏನೀಗ
ಇಷ್ಟಾಗಿ ಈ ಪ್ರದೀಪ್ ಈಶ್ವರ್ಗೆ ಶಾಸಕ ಸ್ಥಾನದ ಗೌರವ ಹಾಗೂ ಮಹತ್ವವೇ ಗೊತ್ತಿಲ್ಲ. ಸುಧಾಕರ್ ಅವರು ಲೋಕಸಭಾ ಚುನಾವಣೆಯಲ್ಲಿ ಸೋಲ್ತಾರೆ ಅಂತ ತನ್ನ ಶಾಸಕ ಸ್ಥಾನವನ್ನೇ ಪಣಕ್ಕಿಟ್ಟ ಅಪ್ರಬುದ್ಧ ಈತ.
ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರೊಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ.
ಕ್ಷೇತ್ರದ ಸಾವಿರಾರು ಜನ ಮತ ಹಾಕಿ ತನ್ನನ್ನ ಗೆಲ್ಲಿಸಿದ್ದಾರೆ ಅನ್ನೋ ಸಣ್ಣ ಅರಿವೂ ಇಲ್ಲದ ಈ ಪ್ರದೀಪ್ ಈಶ್ವರ್ ಸೋಲು ಗೆಲುವಿನ ಸವಾಲಿಗೆ ತನ್ನ ಶಾಸಕ ಸ್ಥಾನವನ್ನೇ ಜೂಜಾಟಕ್ಕೆ ಇಡ್ತಾರೆ ಅಂದ್ರೆ ಈ ವ್ಯಕ್ತಿ ಸಂವಿಧಾನಕ್ಕೆ ಎಷ್ಟು ಬೆಲೆ ಕೊಡ್ತಾರೆ ಅಂತ ಗೊತ್ತಾಗೋದಿಲ್ವಾ?
ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ.
ಬರೀ ಬಾಯಲ್ಲಿ ಮಾತ್ರ ಅಂಬೇಡ್ಕರ್ ಹೆಸರನ್ನ ಹೇಳ್ಕೊಂಡು ಬೇಳೆ ಬೇಯಿಸ್ಕೊಳ್ಳೋ ಈತ ಕೇವಲ ವೈಯಕ್ತಿಕ ಚಾಲೆಂಜ್ಗೋಸ್ಕರ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ, ಅವರು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲಿ ಅಂತ ಸಾಂವಿಧಾನಿಕ ವ್ಯವಸ್ಥೆಗೆ ಅಪಚಾರ ಮಾಡೋದ್ರಲ್ಲಿಯೇ ಅಂಬೇಡ್ಕರ್ ಅವರಿಗೆ ಎಷ್ಟು ಗೌರವ ಕೊಡ್ತಾರೆ ಅಂತ ಅರ್ಥ ಆಗುತ್ತೆ.
ನಮ್ಮ ಪಾರ್ಟಿ ಗೌರವ ಯಾವುದೇ ಕಾರಣಕ್ಕೆ ಪಕ್ಷದ ಗೌರವ ತೆಗಿಬೇಡ. ನೀನು ಏನಾದರೂ ನೀನು ಪರ್ಸ್ನಲ್ ಆಗಿ ಏನಾದರೂ ಮಾಡ್ಕೊಂಡೋಗಿದ್ರೆ ಏನಾದರೂ ಮಾಡ್ಕೊಂಡೋಗು. 4 ವರ್ಷ ಪಕ್ಷನ ಬೆಳೆಸ್ಕೊಂಡ್ ಬಂದಿರೋದು ನಾವು ಕಾರ್ಯಕರ್ತರು. ಪಾರ್ಟಿಗೆ ಯಾವತ್ತೇ ಆಗಲಿ 100 ರೂಪಾಯಿ ನೀನು ಬಂಡವಾಳ ಹಾಕಿದ್ಯಾ ಅಂತ ಪ್ರೂವ್ ಮಾಡಿದ್ರು ಪಾರ್ಟಿ ನಾವೇ ಬಿಟ್ಬಿಡ್ತೀವಿ. ನಮ್ಮ ದುರಾದೃಷ್ಟನೋ ಏನೋ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವೋ ಗೊತ್ತಿಲ್ಲ, ನಿನ್ನಂತ MLA ಕಟ್ಕೊಳೋದಿಕ್ಕೆ ಅದು ನಮ್ಮ ಹಣೆ ಬರ.
ಒಂದು ಶಾಸಕ ಸ್ಥಾನವನ್ನ ಸವಾಲಿಗೋಸ್ಕರ ಪಣಕ್ಕಿಡೋದು ಮತ ಹಾಕಿದ ಜನರಿಗಷ್ಟೇ ಅಲ್ಲ, ಸಂವಿಧಾನಕ್ಕೂ ಕೂಡ ಅವಮಾನ ಅಲ್ವಾ? ಹೇಗೆ ಶಾಸಕ ಸ್ಥಾನಕ್ಕೆ ಗೌರವ ಕೊಡೋದಕ್ಕೆ ಗೊತ್ತಿಲ್ಲದ ಈ ಪ್ರದೀಪ್ ಈಶ್ವರ್ಗೆ ಮಂತ್ರಿ ಸ್ಥಾನ ಕೊಟ್ರೆ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇನ್ನಷ್ಟು ಮುಜುಗರಕ್ಕೆ ಒಳಗಾಗುವಂತಹ ಪರಿಸ್ಥಿತಿ ಬಾರದೇ ಇರೋದೇ ಇಲ್ಲ.
ಬಲಿಜ ಸಮುದಾಯದಿಂದ ಆಯ್ಕೆ ಆಗಿರ್ತಕ್ಕಂಥ ಏಕೈಕ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ನಮ್ಮ ಪ್ರದೀಪ್ ಈಶ್ವರ್ ಅವರು. ಪ್ರದೀಪ್ ಈಶ್ವರ್ ಬಲಿಜ ಜನಾಂಗದಿಂದ ಆಯ್ಕೆ ಆಗಿರೋದ್ರಿಂದ ಅವರಿಗೆ ಸಚಿವ ಸ್ಥಾನವನ್ನು ಕೊಡಬೇಕು.
ಕೇವಲ ನಾನು ಅನ್ನೋ ಅಹಂಕಾರ ಹಾಗೂ ಎಲ್ಲ ನನ್ನಿಂದ ಅನ್ನೋ ಭ್ರಮೆಯ ಜಗತ್ತಿನಲ್ಲಿ ತೇಲಾಡೋ ಈ ವ್ಯಕ್ತಿಗೇನಾದ್ರೂ ಸಚಿವ ಸ್ಥಾನ ಸಿಕ್ಕಿದ್ರೆ ಅದೆಂಥ ಅನಾಹುತಗಳು ನಡಿಬಹುದೋ ಅದು ಕೂಡ ಗೊತ್ತಿಲ್ಲ.
ನಿನ್ನ ಸೋಷಿಯಲ್ ಮೀಡಿಯಾ ಹೈಲೈಟ್ ಆಗೋದಕ್ಕೋಸ್ಕರ ನೀನು ಏನೇನೋ ಮಾತಾಡ್ತಾ ಇದೀಯ. ನಿನಗೇನು ಸೋಷಿಯಲ್ ಮೀಡಿಯಾದಲ್ಲಿ ಹೈಲೈಟ್ ಆಗಿರ್ಬೇಕಷ್ಟೇ, ಅದು ತಪ್ಪೋ ರೈಟೋ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇರಬೇಕು. ನಿನ್ನ ಎಜುಕೇಷನ್ಗೋಸ್ಕರ ನಿನ್ನನ್ನು ನೋಡ್ತಾ ಇರಬೇಕು, ಅಲ್ಲಿ ಬಂದು ನಿನಗೆ ಅಡ್ಮಿಷನ್ಸ್ ಆಗ್ತಾ ಇರಬೇಕು ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ. ಆ ಉದ್ದೇಶಕ್ಕೆ ಉಟ್ಕೊಂಡು ಮಾತಾಡಬೇಡ, ಇಲ್ಲಿ ಪಾರ್ಟಿ ಹಾಳಾಗ್ತಾ ಇದೆ.
ಈಗಾಗಲೇ ಮಧು ಬಂಗಾರಪ್ಪರವರನ್ನ ಶಿಕ್ಷಣ ಮಂತ್ರಿಯನ್ನಾಗಿ ಮಾಡಿ ಪದೇ ಪದೇ ಮುಜುಗರಕ್ಕೆ ಒಳಗಾಗ್ತಿರೋ ಕಾಂಗ್ರೆಸ್ ಸರ್ಕಾರ ಪ್ರದೀಪ್ ಈಶ್ವರ್ ಅವರಿಗೇನಾದ್ರೂ ಸಚಿವ ಸ್ಥಾನವನ್ನ ಕೊಟ್ರೆ ಕರ್ನಾಟಕ ರಾಜ್ಯ ಮತ್ತೊಂದು ಲೆವೆಲ್ ಕಾಮಿಡಿ ಶೋ ನೋಡೋದಕ್ಕೆ ತಯಾರಾಗಬೇಕಾಗತ್ತೆ.
ಒಂದು ಸಾವಿಗಿಷ್ಟು ಜಸ್ಟಿಸ್ ಮಾಡ್ತಿದ್ರಲ್ಲ,
ಏ ಸಾವು ಆಗ್ಲಿಲ್ಲ ಮಾರೇ ಪ್ರದೀಪ್, ನೀನ್ ಮತ್ತೆ ಮತ್ತೆ ಏನ್ ಪ್ರಯತ್ನ ಕೂತ್ಕೊಮ್ಮ ಸುಮ್ಮನೆ ಅದು.
ಅಲ್ಲಲ್ಲ ಸೂಸೈಡ್ ಇದಕ್ಕೆ ಅಲ್ಲಲ್ಲ ಅಧ್ಯಕ್ಷರೇ.
ಶಾಸಕನಾಗಿಯೇ ಅಹಂಕಾರ ತಲೆಗೇರಿಸಿಕೊಂಡು ನೆಲದ ಮೇಲೆ ನಿಲ್ಲದ ಈ ಪ್ರದೀಪ್ ಈಶ್ವರ್ ಇನ್ನೇನಾದ್ರೂ ಸಚಿವರಾದ್ರೆ ನಾಳೆ ವೈಯಕ್ತಿಕ ತೆವಲಿಗೆ ಚಾಲೆಂಜ್ ಮಾಡೋ ಹುಚ್ಚಿಗೆ ಬಿದ್ದು ಆ ಸಚಿವ ಸ್ಥಾನವನ್ನು ಜೂಜಾಟಕ್ಕೆ ಪಣಕ್ಕಿಟ್ರೂ ಆಶ್ಚರ್ಯ ಏನೂ ಇಲ್ಲ. ಆಗ್ಲೂ ತಾಕತ್ತಿದ್ರೆ ಸುಧಾಕರ್ ರಾಜೀನಾಮೆ ಕೊಡ್ಲಿ, ನಾನು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಈತ ಗೇಲಿ ಮಾಡಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ನಾನು ರಾಜೀನಾಮೆ ಕೊಡ್ತೀನಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ.
ಇನ್ನು ಮುಂದಕ್ಕೂ ಕೂಡ ಅಂತ ಒಬ್ಬ ಜ್ಞಾನಿ ಬಗ್ಗೆ ನನಗೆ ಕೇಳಕ್ ಹೋಗ್ಬೇಡಿ. ಅದಕ್ಕೆ ಉತ್ತರ ಕೊಡೋರು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರಿದ್ದಾರೆ, ಅವ್ರು ಕೊಡ್ತಾರೆ.
ಜೊತೆಗೆ ಇತ್ತೀಚೆಗೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ತನ್ನದೇ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 20,000 ಮತಗಳ ಹಿನ್ನಡೆ ಅನುಭವಿಸಿದ ಪ್ರದೀಪ್ ಈಶ್ವರ್ಗೆ ಮುಂದಿನ ಸಲ ತಾನು ಗೆಲ್ಲೋದಿಲ್ಲ ಅನ್ನೋ ಬಹುತೇಕ ಖಾತ್ರಿಯಾಗಿದೆ. ಈಗಾಗಲೇ ಇವರಿಗೆ ಮತ ಹಾಕಿದ ಕ್ಷೇತ್ರದ ಜನರು ತಲೆ ತಲೆ ಚಚ್ಕೊಳ್ತಿದ್ದಾರೆ.
ನಮ್ಮ ದುರಾದೃಷ್ಟನೋ ಏನೋ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವೋ ಗೊತ್ತಿಲ್ಲ ನಿನ್ನಂತ MLA ಕಟ್ಕೊಳೋದಿಕ್ಕೆ.
ಸುಧಾಕರ್ ಅವರ ರಾಜಕೀಯ ಜೀವನವನ್ನೇ ಅಂತ್ಯ ಮಾಡಿದೆ ಅಂತ ಅಹಂಕಾರ ನೆತ್ತಿಗೇರಿಸಿಕೊಂಡಿದ್ದ ಪ್ರದೀಪ್ ಈಶ್ವರ್ ರಾಜಕೀಯ ಜೀವನ ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಿಂದ ಮಸುಕಾಗೋದಕ್ಕೆ ಪ್ರಾರಂಭ ಆಗಿದೆ. ಹಾಗಾಗಿ ನನಗೆ ಸಚಿವ ಸ್ಥಾನದ ಅಪೇಕ್ಷೆ ಇಲ್ಲ, ನನಗಿಂತ ಹಿರಿಯರಿದ್ದಾರೆ ಅಂತ ಕಳೆದ ವರ್ಷ ಸರ್ಕಾರ ರಚನೆಯ ಸಮಯದಲ್ಲಿ ಹೇಳಿದ್ದ ಪ್ರದೀಪ್ ಈಶ್ವರ್ ಈಗ ಈ ವಿಷಯದಲ್ಲಿ ಯೋಯೋ ಟರ್ನ್ ಹೊಡೆದಿದ್ದಾರೆ.
ನಾನು ಸಾಮಾನ್ಯ ಕಾರ್ಯಕರ್ತ, ಅದ್ರ ಬಗ್ಗೆ ನಾನೇನು ಹೇಳಲಾರೆ ಸರ್.
ನೀವೇನಾದ್ರೂ ಸಚಿವ ಆಕಾಂಕ್ಷಿ ಆಗಿದ್ದೀರಾ ಹೇಗೆ?
ಖಂಡಿತವಾಗೂ ಇಲ್ಲ, ನಮ್ಮ ಹಿರಿಯರಿದ್ದಾರೆ.
ಇನ್ಮುಂದೆ ಜನ ಶಾಸಕ ಸ್ಥಾನವನ್ನೇ ನೀಡೋದು ಅನುಮಾನ ಆಗಿರೋದ್ರಿಂದ ಹೇಗೋ ಈ ಸಲವೇ ಮಂತ್ರಿಗಿರಿ ಪಡ್ಕೊಳ್ಳೋ ಪ್ಲಾನ್ ಮಾಡಿರೋ ಹಾಗೆ ಕಾಣಿಸ್ತಿದೆ. ಅದಕ್ಕೋಸ್ಕರ ತನ್ನ ಹಿಂಬಾಲಕರ ಮೂಲಕ ಜಾತಿ ಅಹಿಂದಗಳನ್ನೆಲ್ಲ ಮುಂದೆ ತರ್ತಿರೋದು ನೋಡಿದ್ರೆ ಕೆ ಸುಧಾಕರ್ ಗೆದ್ದಿದ್ರಿಂದ ಪ್ರದೀಪ್ ಈಶ್ವರ್ ಎಷ್ಟು ಹತಾಶರಾಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಮತ್ತೆ ಎಲ್ಲಾದ್ರೂ ಗೆಲ್ಲಕ್ ಬಿಡ್ತೀನಾ? ಮಮ್ಮಲ್ని ఎవಡ್రా ಬುಜ್ಜಿ ಆಪೆವಡು? ಸುಧಾಕರ್ ಅವ್ರು ಲೋಕಸಭೆಗೆ ನಿಂತ್ಕೊಳ್ಳಿ, ಅಲ್ಲೂ ಸೋಲಿಸ್ತೀವಿ. ಏನೀಗ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.